ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನುಡಿದಂತೆ ನಡೆದಿದ್ದೇವೆ, ಐದಕ್ಕೆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ, ಇಡೀ ದೇಶಕ್ಕೆ Karnataka ವನ್ನು ಮಾದರಿ ರಾಜ್ಯವನ್ನಾಗಿ ಮಾಡಿದ್ದೇವೆ. ಏನೇನೆಲ್ಲ ಕೊಚ್ಕೋತಾ ಇದ್ರು ಸಿದ್ದರಾಮಯ್ಯ, ಡಿ ಕೆ she, ಅಲೆಲೆಲೆಲೆಲೆಲೆಲೆಲೆ, ಇವ್ರ ಮಾತು ಕೇಳಬೇಕಾಗಿತ್ತು. ಯಾವ ಪೇಪರ್ ತೆಗೆದ್ರು ಇವ್ರದೇ ಜಾಹೀರಾತು, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಬಹುಶಃ ಇವರು ನುಡಿದಂತೆ ನಡೆದಿರೋದು ಇವ್ರ ಮನೆಯಲ್ಲಿರುವಂಥ ಹೆಂಡತಿ ಮಕ್ಕಳಿಗಿರಬೇಕು. ಯಾವ್ಯಾವ ರೀತಿ ಆಸ್ತಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಆ ರೀತಿ ಆಸ್ತಿ ಮಾಡಿಕೊಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ಆ ಮಾತು ಹೇಳಿರ್ಬೋದು. ಅದು ಸಾರ್ವಜನಿಕವಾಗಿ ನಮಗೆ ಅರ್ಥ ಆಗಿರೋದು ಬೇರೆ ರೀತಿ. ಒಂದೊಂದಾಗಿ ಇವರ ಬಣ್ಣ ಬಯಲಾಗ್ತಾ ಇರುವಂಥ ಸಂದರ್ಭ ಒದಗಿ ಬಂದಿದೆ. ಮೊದಲನೇದಾಗಿ ಹೇಳ್ತೀನಿ, ನಮ್ಮ ಹೆಸರಾಂತ ಸಚಿವೆ ಬೆಳಗಾವಿಯವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೂ ಒಂದಷ್ಟು ಜನ ಹೋಗಿ ಕ್ಯಾಕರಿಸಿ ಉಗೀತಾರೆ. ಏನಮ್ಮ, ಕಳೆದ ಮೂರು ತಿಂಗಳಿಂದ ನಮಗೆ ದುಡ್ಡು ಬಂದಿಲ್ಲ, ನಿಮ್ಮ ದುಡ್ಡನ್ನು ನಂಬಿಕೊಂಡು ನಾವು ಇದ್ದೀವಿ, ನೀವು ದುಡ್ಡು ಕೊಡದೇ ಇದ್ರೆ ನಮ್ಮ ಜೀವನ ನಡೆಯೋದು ಹೇಗೆ ಅಂತ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಈ ರೀತಿ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ ತಕ್ಷಣ ಈ ಹೆಬ್ಬಾಳ್ಕರ್ ಅವರು ಏನು ಹೇಳಿರ್ಬೋದು ಹೇಳಿ? ಇಲ್ಲ, ನನಗೆ ಸಣ್ಣ ಆಕ್ಸಿಡೆಂಟ್ ಆಗಿ ನಾನು ಬೆಡ್ ರೆಸ್ಟಲ್ಲಿದ್ದೆ, ಅದಕ್ಕೋಸ್ಕರ ನಿಮಗೆ ದುಡ್ಡು ಬಂದಿಲ್ಲ, ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ನಾನು ಒತ್ತಡ ಹಾಕಿ ದುಡ್ಡನ್ನು ಕೊಡಿಸ್ತಾ ಇದ್ದೆ. ಅಂದರೆ ಇವರ ಆರೋಗ್ಯ ಸರಿಯಾಗಿದ್ದರೆ ಕೆಳಗೆ ಇವರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಾಕಬೇಕಾಗಿತ್ತು. ನಮ್ಮ ಮಂತ್ರಿಮಂಡಲದಲ್ಲಿರುವಂಥ ಸಚಿವರು ಮತ್ತು ನಮ್ಮ ಸರ್ಕಾರ ಆರೋಗ್ಯವಂತವಾಗಿದ್ದರೆ ಮಾತ್ರ ಈ ಭಾಗ್ಯಗಳು ಅನುಷ್ಠಾನಕ್ಕೆ ಬರುತ್ತವೆ. ಇಲ್ಲದೆ ಹೋದರೆ, ಅವರು ಅಜಾರಿ ಆದರೆ, ಜ್ವರ ಬಂದರೆ, ಕೈಕಾಲು ಮುರ್ಕೊಂಡ್ರೆ ಆ ತಿಂಗಳು ನಾವು ದುಡ್ಡು ಕೊಡೋದಿಲ್ಲ ಅಂತ ಡಿಸ್ಕ್ಲೇಮರ್ ಹಾಕಿಬಿಟ್ಟಿದ್ರೆ ನಾವು ಯಾವುದೇ ರೀತಿಯಾದಂಥ ಅವ್ರಿಗೆ ಪ್ರಶ್ನೆಯನ್ನು ಕೇಳೋ ಇದು ಪ್ರಮೇಯವೇ ಬರ್ತಿರಲಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ, ಇವ್ರಿಗೆ ಅವರೇನೋ ಸಣ್ಣ ಆಕ್ಸಿಡೆಂಟ್ ಆಯ್ತಂತೆ, ಆಕ್ಸಿಡೆಂಟ್ ಆಗಿ ಸ್ವಲ್ಪ ದಿವಸ ಒಂದು ತಿಂಗಳೇನೋ ರೆಸ್ಟಲ್ಲಿದ್ದರು. ದುಡ್ಡು ಬರದೇ ಇರೋದು ಕಳೆದ ಕಳೆದ ಮೂರು ತಿಂಗಳಿಂದ, ಇವ್ರಿಗೆ ಆಕ್ಸಿಡೆಂಟ್ ಆಗಿರೋದು ಹೋದ ತಿಂಗಳು, ಅದಕ್ಕೂ ಇದಕ್ಕೆ ಏನು ಸಂಬಂಧ? ಅಂದರೆ ಯಾವುದಾದ್ರೂ ಒಂದು ಸಣ್ಣ ಸಬೂಬು ಸಿಕ್ಕರೆ ಸಾಕು, ಅದರ ಮೂಲಕ ಬಚಾವಾಗುವಂಥ ಪ್ರಯತ್ನವನ್ನು ಇವ್ರು ಮಾಡ್ತಾ ಇದ್ದಾರೆ. ಇನ್ನು ಅಕ್ಕಿ ದುಡ್ಡು ಬರಬೇಕಾಗಿತ್ತು, ಅಕ್ಕಿ ದುಡ್ಡು ಯಾಕೆ ಎರಡು ಮೂರು ತಿಂಗಳಿಂದ ಬಂದಿಲ್ಲ, ಬರಬೇಕಾಗಿತ್ತಲ್ಲ? ಇಲ್ಲ ಇಲ್ಲ ಇಲ್ಲ, ನಾವು ಇನ್ಮೇಲೆ ನಿಮ್ಮ ಅಕೌಂಟಿಗೆ ದುಡ್ಡು ಹಾಕೋದಿಲ್ಲ. ಅದಕ್ಕಿಂತ ಮುಂಚೆ ಕಾರಣ ಬೇರೆ ಹೇಳ್ತಾರೆ ಇವರು, ತಾಂತ್ರಿಕವಾಗಿ ತೊಂದರೆ ಇತ್ತು, ಸಿಸ್ಟಮಲ್ಲಿ ತಾಂತ್ರಿಕವಾಗಿ ತೊಂದರೆ ಇತ್ತು, ಹಾಗಾಗಿ ದುಡ್ಡು ನಿಮಗೆ ವಿಲೇವಾರಿಯಾಗಿಲ್ಲ, ಆ ಟೆಕ್ನಿಕಲ್ ಗ್ಲಿಚ್ ಏನಿದೆ ಅದು ಸರಿ ಹೋದ ತಕ್ಷಣ ನಿಮಗೆ ದುಡ್ಡು ಬರುತ್ತೆ. ಅದಾದ ಮೇಲೆ ಏನು ಹೇಳ್ತಾರೆ, ಇಲ್ಲ ಇಲ್ಲ ಇನ್ಮೇಲೆ ನಾವು ನಿಮಗೆ ದುಡ್ಡು ಕೊಡೋದಿಲ್ಲ, ಅಕ್ಕಿಯನ್ನೇ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ, ಅದಕ್ಕಾಗಿ ತಡ ಆಗಿದೆ, ಕೊಡ್ತೀವಿ ಅಂತ ಮುನಿಯಪ್ಪ ಹೇಳ್ತಾರೆ.
ಎಂಥ ವಿಚಿತ್ರ ನೋಡಿ ಇವ್ರ ಮಾತುಗಳು. ಈಗ ತಪರಾಕಿ ಹಾಕಿರೋದು ಈ ವಿದ್ಯುತ್ ಶಕ್ತಿ ನಿಗಮಗಳು. ವಿದ್ಯುತ್ ಶಕ್ತಿ ನಿಗಮಗಳು ಏನಿದಾವೆ ಅವು ನೇರವಾಗಿ ಕೆ ಇ ಆರ್ ಸಿಗೆ ಹೋಗಿದ್ದಾವೆ, Karnataka ವಿದ್ಯುತ್ ನಿಯಂತ್ರಣ ಆಯೋಗಕ್ಕೆ. ಏನಂತ, ಸರ್ಕಾರ ನಮಗೆ ಪ್ರತಿ ವರ್ಷ ಈ ಬಿಟ್ಟಿ ಭಾಗ್ಯದ ಹೆಸರಿನಲ್ಲಿ ಗೃಹಜ್ಯೋತಿ ಯೋಜನೆಯಲ್ಲಿ ಉಚಿತ ವಿದ್ಯುತ್ ಕೊಡ್ತಾ ಇದೆಯಲ್ಲ, ಅದರ ದುಡ್ಡನ್ನು ಮರುಪಾವತಿ ಮಾಡಬೇಕು. ಸರ್ಕಾರ ಜನರಿಗೆ ಉಚಿತವಾಗಿ ವಿದ್ಯುತ್ತನ್ನು ಕೊಡುತ್ತೆ, ವಿದ್ಯುತ್ ಬಳಕೆದಾರರಿಗೆ. ಆದರೆ ವಿದ್ಯುತ್ ನಿಗಮಗಳೇನು ಮಾಡಬೇಕು? ವಿದ್ಯುತ್ ನಿಗಮಗಳಿಗೆ ಸರ್ಕಾರ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಬೇಕು. ಆ ಸಬ್ಸಿಡಿ ಹಣ ಅಂತಾರೆ ಅದಕ್ಕೆ, ಆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಬೇಕು. ಅದು ಎಷ್ಟಿದೆಯಪ್ಪ? ವರ್ಷಕ್ಕೆ ಒಂದು ಸಾವಿರದ ಆರುನೂರ ಎರಡು ಕೋಟಿ ರೂಪಾಯಿ. ಈ ದುಡ್ಡನ್ನು ಸರ್ಕಾರ ಸರಿಯಾಗಿ ಪಾವತಿ ಮಾಡ್ತಾ ಇಲ್ಲ ಸರ್ಕಾರ. ಹೀಗಾಗಿ ನಮಗೆ ನಿಭಾಯಿಸುವುದು ಬಹಳ ಕಷ್ಟ ಆಗಿದೆ. ಅದಕ್ಕೆ ಒಂದು ಕೆಲಸ ಮಾಡ್ರಿ, ನಾವು ನೇರವಾಗಿ ವಿದ್ಯುತ್ ಬಳಕೆದಾರರಿಂದನೇ ಆ ದುಡ್ಡನ್ನು ವಸೂಲಿ ಮಾಡಿಬಿಡ್ತೀವಿ. ಇಲ್ಲ ಅಂದರೆ ಸರ್ಕಾರ ನಮಗೆ ಒಂದು ತಿಂಗಳ ಅಡ್ವಾನ್ಸ್ ದುಡ್ಡನ್ನು ಹಾಕಲಿ, ಆ ದುಡ್ಡನ್ನು ಹಾಕಿದ್ಮೇಲೆ ನಾವು ವಿದ್ಯುತ್ ಪ್ರಸರಣವನ್ನು ಮಾಡ್ತೀವಿ. ಒಟ್ಟು ಬಳಕೆದಾರ ಎಷ್ಟಿದ್ದಾರೆ ಈ ದೇಶದಲ್ಲಿ? ಒಂದು ಕೋಟಿ ಎಪ್ಪತ್ತು ಲಕ್ಷ ಜನ ಇದ್ದಾರೆ. ಒಂದು ಕೋಟಿ ಎಪ್ಪತ್ತು ಲಕ್ಷ ತೊಂಬತ್ತು ಸಾವಿರದ ಆರುನೂರ ಎಂಬತ್ತೊಂದು ಜನ ಈ ರೀತಿ ಗೃಹಜ್ಯೋತಿ ವಿದ್ಯುತ್ ಉಚಿತ ವಿದ್ಯುತ್ಗೆ ರಿಜಿಸ್ಟರ್ ಮಾಡ್ಕೊಂಡಂಥ ಜನ. ಅದರಲ್ಲಿ ಶೂನ್ಯ ಬಿಲ್ ಎಷ್ಟು ಜನಕ್ಕೆ ಬರುತ್ತೆ? ಈ ಒಂದು ಲಕ್ಷ ಎಪ್ಪತ್ತು ಕೋಟಿ ಏನಿದೆಯಲ್ಲ, ಅದರಲ್ಲಿ ಒಂದು ಕೋಟಿ ಅರವತ್ತೈದು ಲಕ್ಷ ಜನ ಇನ್ನೂರು ಯೂನಿಟ್ಗಿಂತ ಕಡಿಮೆನೆ ಬಳಸಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವರು ಇನ್ನೂರ ಒಂದು ಬಳಸಿದರೆ ಇಷ್ಟನ್ನು ದುಡ್ಡು ವಸೂಲಿ ಮಾಡ್ಬೋದು. ಆದರೆ ನಮ್ಮ ಜನ ಶಾಣೆ ಇದ್ದಾರಲ್ರಿ, ಯಾವಾಗ ಸರ್ಕಾರ ಈ ರೀತಿ ಕೊಡುತ್ತೆ ಅಂದಾಗ ಒಂದು ಸ್ವಲ್ಪ ಮಿತವ್ಯಯ ಮಾಡ್ತಾರೆ. ಹೆಂಗಿದ್ರು ಉಳಿದು ಎಲ್ಲ ರೀತಿಯಿಂದ ಇವರು ಟ್ಯಾಕ್ಸ್ ಹಾಕಿ ಹಣ್ಣುಗಾಯಿ ನೀರುಗಾಯಿ ಮಾಡಿಬಿಟ್ಟಿರ್ತಾರೆ. ಈ ಕರೆಂಟ್ ವಿಷಯದಲ್ಲೂ ಮತ್ತೆ ಯಾಕೆ ನಾವು ತೊಂದರೆ ಅನುಭವಿಸೋದು ಅಂತ ಏನು ಮಾಡ್ತಾರೆ, ಇನ್ನೂರು ಯೂನಿಟ್ಗಿಂತ ಕಡಿಮೆ ಬಳಸ್ಲಿಕ್ಕೆ ಶುರು ಮಾಡಿದರು. ಯಾವಾಗ ಇನ್ನೂರು ಯೂನಿಟ್ಗಿಂತ ಕಡಿಮೆ ಬಳಸ್ಲಿಕ್ಕೆ ಅಲೆಲೆಲೆಲೆಲೆ ಭಾಳ ಫಜೀತ್ ಬಂತಿದ್ದು. ತೊಂಬತ್ತೈದು ಪರ್ಸೆಂಟ್ ಜನ ಶೂನ್ಯ ಬಿಲ್ ಆಗಿಬಿಟ್ರೆ ದುಡ್ಡು ಕೊಡೋದು ಹೆಂಗೆ ಅಂತ ಸರ್ಕಾರಕ್ಕೆ ಟೆನ್ಷನ್ ಶುರುವಾಯಿತು. ಅದಕ್ಕೆ ಸರ್ಕಾರ ಏನು ಮಾಡ್ತೀವೋ, ಈ ಕೆ ಇ ಆರ್ ಸಿಗೆ ಮನವಿಯನ್ನು ಮಾಡ್ತೀವಿ, ಕರೆಂಟ್ ರೇಟನ್ನು ಜಾಸ್ತಿ ಮಾಡಿ ಅಂತ. ಅದು ಸಭೆಯನ್ನು ಮಾಡ್ತಾ ಇದೆ. ಅದು ಏಪ್ರಿಲ್ ಮೇ ಯಾವಾಗ ನಮಗೆ ಬಿಸಿಲು ಜಾಸ್ತಿ ಆಗುತ್ತಲ್ಲ, ಯಾವಾಗ ನಮ್ಮ ಮನೇಲಿ ನಾವು ಎ ಸಿ, ಫ್ಯಾನು, ಕೂಲರು ಎಲ್ಲ ಬಳಸ್ಲಿಕ್ಕೆ ಶುರು ಮಾಡ್ತೀವಿ, ಆ ಟೈಮಿಗೆ ಎದ್ದಕ್ಕಿದ್ದಂಗೆ ರೇಟ್ ಜಾಸ್ತಿ ಮಾಡಿಬಿಟ್ರೆ ಈಗ ಕೊಟ್ಟಿರುವಂಥ ಎಲ್ಲ ದುಡ್ಡನ್ನು ಬಡ್ಡಿ ಸಮೇತ, ಚಕ್ರ ಬಡ್ಡಿ ಸಮೇತ ವಸೂಲಿ ಮಾಡಲಿಕ್ಕೆ ಸರ್ಕಾರ ಎಲ್ಲ ರೀತಿಯಿಂದ ಸಿದ್ಧ ಆಗಿದೆ. ಈಗ ಕೆ ಇ ಆರ್ ಸಿ ಸಭೆಯನ್ನು ಮಾಡಬೇಕು. ಸಭೆಯನ್ನು ಮಾಡಿ ಸರ್ಕಾರಕ್ಕೆ ಕೇಳುತ್ತೆ ಅದು ಏನಂತ, ಈ ರೀತಿಯಾದಂಥ ಮನವಿಯನ್ನು ಅರ್ಪಿಸಿದಾವೆ ಆರು ನಿಗಮಗಳು, ಅವರಿಗೆ ನಾವು ಈಗ ನೀವು ಅವ್ರಿಗೆ ಒಂದು ತಿಂಗಳ ಅಡ್ವಾನ್ಸ್ ಬಿಲ್ ಕೊಡ್ತಿರೋ ಅಥವಾ ಇಲ್ಲಿವರೆಗೂ ಕೊಟ್ಟರಂಥ ಬಿಲ್ನ ಅಪ್ಡೇಟ್ ಮಾಡ್ತಿರೋ, ಇಲ್ಲ ಅವ್ರು ನೇರವಾಗಿ ಗ್ರಾಹಕರಿಂದ ದುಡ್ಡು ವಸೂಲಿ ಮಾಡಲಿಕ್ಕೆ ಅವಕಾಶ ಕೊಡ್ತಿರೋ ಮೊದಲಿದ್ದಂಗೆ ಅಂತ ಕೇಳ್ತವೆ. ಈಗ ಸರ್ಕಾರ ಅದಕ್ಕೆ ಉತ್ತರ ಹೇಳಬೇಕು. ಸರ್ಕಾರ ಏನು ಉತ್ತರ ಹೇಳಕ್ಕೆ ಸಾಧ್ಯ? ಮೊದಲೇದಾಗಿ ಅದರ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡೋಕ್ಕಾಗಲ್ಲ ಅವ್ರಿಗೆ.
ಎರಡನೇದಾಗಿ ಜನರಿಂದ ವಸೂಲಿ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಜನರಿಂದ ವಸೂಲಿ ಮಾಡ್ಲಿಕ್ಕೆ ಹೋದರೆ ಇವ್ರನ್ನ ಅಟ್ಟಿಸ್ಕೊಂಡು ಬಂದು ಹೊಡಿತಾರೆ ಎಲ್ಲರೀಗ. ಅದಂತೂ ನೂರಕ್ಕೆ ನೂರು ಒಂದು ಗ್ಯಾರಂಟಿ. ಯಾಕೆಂದರೆ ಇವರು ಹೇಳಿದ್ದು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿದ್ದಾರೆ. ಆದ್ದರಿಂದ ಅದು ಸಾಧ್ಯ ಇಲ್ಲ. ಏನು ಮಾಡಬೇಕು ತಿಳಿಯಲಾರದ ಸ್ಥಿತಿಯಲ್ಲಿ ಸರ್ಕಾರ ಇದೆ. ಸರ್ಕಾರ ದಿವಾಳಿ ಅಂಚಿಗೆ ಹೋಗಿದೆ ಅನ್ನೋದಕ್ಕೆ ಯಾವ ರೀತಿ ಅಂದರೆ, ಬೊಕ್ಕಸದಲ್ಲಿ ದುಡ್ಡಿಲ್ಲ ಅನ್ನೋದು ಒಂದೇ ಅಲ್ಲ, ಯಾವ ಯೋಜನೆ ಅನುಷ್ಠಾನಕ್ಕೆ ಇರಬೇಕಾದಂಥ ಪರಿಕರ, ಪೂರಕವಾದ ವಾತಾವರಣ, ಅದಕ್ಕೆ ಬೇಕಾದಂಥ ದ್ರವ್ಯ ಅಂದರೆ ಸಂಪನ್ಮೂಲ, ಈ ಮೂರೂ ಇಲ್ಲದೆ ಇದ್ದಾಗ ಒಂದೋ ಯೋಜನೆಗಳು ತಂತಾನೆ ಸ್ಥಗಿತಗೊಳ್ತವೆ. ಸ್ಥಗಿತಗೊಳ್ಳೋದಂದ್ರೆ ಹೆಂಗೆ, ನಿಲ್ಲಿಸ್ಬಿಟ್ಟಿದ್ದೀವಿ ಅಂತ ಯಾವತ್ತೂ ಹೇಳಲ್ಲ ಅವರು. ಸರ್ಕಾರ ಯಾವತ್ತು ಯಾವುದೇ ಯೋಜನೆ ನಾನು ನಿಲ್ಲಿಸ್ಬಿಟ್ಟಿದ್ದೆ, ಗೃಹ ಜ್ಯೋತಿ ಯೋಜನೆ ನಿಲ್ಲಿಸಿದ್ದೀವಿ ಅಂತ ಹೇಳಲ್ಲ. ಅದನ್ನು ಮಾರ್ಪಾಡು ಮಾಡಿ ಜನರ ಮೇಲೆ ಹೊರೆಯನ್ನು ಮಾಡುವುದು. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಇದನ್ನ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಲ್ಲ, ಸ್ಥಗಿತಗೊಳಿಸೋದು. ಮೂರು ತಿಂಗಳಿಗೆ ಕೊಡ್ತೀನಿ, ತಿಂಗಳ ತಿಂಗಳ ಕೊಡ್ತೀನಿ ಅಂತ ಹೇಳಿದ್ದು ಮೂರು ತಿಂಗಳು ಆದಮೇಲೆ ಒಂದ್ಸಲ ಹಾಕೋದು. ಅದು ಹಾಕಿದ್ಮೇಲೆ ಮತ್ತಿನ್ನು ಮೂರು ತಿಂಗಳು ನೀವು ಕೇಳಿರಬಾರ್ದು. ಈ ಸಾಲಗಾರರು ಒಂದು ಸಾವಿರ ರೂಪಾಯಿ ಸಾಲ ಮಾಡಿರ್ತೇನೆ ನಾನು, ಭಾಳ ಕಾಟ ಕೊಟ್ಕೊಳ್ಳೋ ಒಂದು ಐ ಐವತ್ತು ರೂಪಾಯಿ ಕೊಟ್ಬಿಡೋದು, ಇನ್ನು ಒಂಬೈನೂರ ಐವತ್ತು ಬಾಕಿ ಇರ್ತೀವಿ, ಏನೋ ಹಾಳಾಗಿ ಹೋಗ್ಲಿ ಕೊಟ್ಟಿದ್ದಾನಲ್ಲ ಅಂತ ಸುಮ್ಮನೆ ಹಾಕ್ತಾರೆ. ಮತ್ತು ಭಾಳ ಗಲಾಟೆ ಮಾಡ್ಕೊ ಮತ್ತೊಂದು ಇನ್ನೂರು ರೂಪಾಯಿ ಕೊಡೋದು. ಆ ರೀತಿ ಜನರಿಗೆ ಮೋಸ ಮಾಡುವಂಥ ಕೆಲಸ ಸರ್ಕಾರ ಇವತ್ತು ಇಲ್ಲಿ ಮಾಡ್ತಾ ಇದೆ. ಇವರು ಬಾಯಿ ಬಾಯಿಗೆ ಬಂದ ಹಾಗೆ ನರೇಂದ್ರ ಮೋದಿಗೆ ಪ್ರತಿ ದಿವಸ ಬೈತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಕೂಡ ಒಂದಷ್ಟು ಯೋಜನೆಗಳನ್ನು ಇದೇ ರೀತಿ ಅನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಇದೆ. ಇಲ್ಲಿವರೆಗೂ ಯಾವತ್ತಾದರೂ ಡಿ ಬಿ ಟಿ ಮೂಲಕ ಯಾವುದಾದ್ರೂ ರೈತನಿಗೆ ಆಯಾ ಕ್ವಾರ್ಟರ್ಗೆ ಮೂರು ತಿಂಗಳಿಗೆ ಒಂದು ಸಲ ದುಡ್ಡು ಬರುತ್ತೆ, ಬಂದಿದೆಯೋ ಇಲ್ವೋ ದಯವಿಟ್ಟು ನೀವು ಕೇಳಿ. ಪ್ರತಿ ತಿಂಗಳು ಪಡಿತರವನ್ನು ಕೊಡ್ತೀನಿ ಅಂತ ಸರ್ಕಾರ ಹೇಳಿದೆ. ಯಾವಾಗ ಕೋವಿಡ್ ಸಂದರ್ಭದಲ್ಲಿ ಇದ್ದದ್ದು ಇದು ಆಹಾರ ಭದ್ರತಾ ಕಾಯ್ದೆ ಅನ್ವಯ ಸ ಕೊಡ್ತಾ ಬಂದಿರುವಂಥದ್ದು ಎರಡು ಸಾವಿರದ ಇಪ್ಪತ್ತರಿಂದ ಬಂದಿರೋದು. ಅದು ಕೋವಿಡ್ ಆದ ತಕ್ಷಣ ನಿಲ್ಲಿಸಬೇಕಾಗಿತ್ತು. ನರೇಂದ್ರ ಮೋದಿ ಅವರು ಹೇಳಿದರು, ಈ ಯೋಜನೆ ಇದೆಯಲ್ಲ ಇದು ಭಾಳ ಕಷ್ಟದಲ್ಲಿರುವಂಥ ಜನರಿಗೆ ತೀರಾ ಅನುಕೂಲಕಾರಿಯಾಗಿ ಕಾಣಿಸ್ತಾ ಇದೆ, ಆದ್ದರಿಂದ ಮುಂದುವರ್ಸೋಣ ಅಂತ ಹೇಳಿದ್ರು. ಹೇಳೋದು ಮಾತ್ರ ಅಲ್ಲ, ಅದಕ್ಕೆ ಬೇಕಾದಂಥ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡ್ಕೊಳ್ಳೋದು ಅಥವಾ ಅದಕ್ಕೋಸ್ಕರ ದುಡ್ಡನ್ನೇ ಎತ್ತಿಡೋದು ಯಾವುದಾದ್ರೂ ಒಂದು ಮಾಡಬೇಕು. ಇಲ್ಲಿಯವರೆಗೂ ಒಂದೇ ಒಂದು ಸಲ ಈ ರೀತಿ ಪಡಿತರ ಬಂದಿಲ್ಲ ಅಂತ ಎಲ್ಲಿಯೂ ಗಲಾಟೆ ಆಗಿಲ್ಲ. ಅಂದರೆ ನಾವು ಏನನ್ನ ಆಶ್ವಾಸನೆ ಕೊಡ್ತೀವಿ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯವೋ ಇದೆಯೋ ಇಲ್ವೋ ಅನ್ನೋದನ್ನು ನೋಡಲಾರದೆ ಕೇವಲ ಇವರು ಬಿಟ್ಟಿ ಭಾಗ್ಯ ಘೋಷಿಸಿ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಓಡಾಡ್ತಾರಲ್ಲ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರು, ಇವ್ರಿಗೆ ಏನು ಮಾಡಬೇಕು ದಯವಿಟ್ಟು ನೀವೇ ಹೇಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.